ನಮಸ್ಕಾರ ವೀಕ್ಷಕರೇ, ಲೋಕಸಮರದಲ್ಲಿ Chikkodi Loksabha ಕ್ಷೇತ್ರವನ್ನು ನೋಡೋದಾದರೆ Chikkodi Loksabha ಕ್ಷೇತ್ರದ ಹಾಲಿ ಸಂಸದರಾಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಈ ಬಾರಿ ಅಖಾಡದಲ್ಲಿ ಇದ್ದಾರೆ ಅಂತ ಹೇಳಲಾಗ್ತದೆ. ಸತತ ಎರಡು ಬಾರಿ ತನ್ನ ಭದ್ರಕೋಟೆಯನ್ನು ಕಾಪಾಡಿಕೊಂಡು ಬಂದಿದೆ bjp. ಈ ಬಾರಿ ಗೆಲ್ಲುವ ಮೂಲಕ, ಅಂದರೆ ಈ ಬಾರಿಯ ಚುನಾವಣೆಯಲ್ಲಿ ಗೆಲ್ಲುವ ಮೂಲಕ ಹ್ಯಾಟ್ರಿಕ್ ಸಾಧನೆಯ ಕನಸನ್ನು ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ಸಂಘಟನೆ ಕೂಡ ನಡೀತಾ ಇದೆ. ಸಾಕಷ್ಟು ಜನ ಆಕಾಂಕ್ಷಿಗಳ ಪಟ್ಟಿ ಕೂಡ ಇದೆ. ಆಕಾಂಕ್ಷಿಗಳ ಪಟ್ಟಿಯನ್ನು ನೋಡೋದಾದರೆ ಹಾಲಿ ಸಂಸದರಾಗಿರ್ತಕ್ಕಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮತ್ತೊಂದು ಬಾರಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಸ್ಪರ್ಧೆಗೆ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ತಾ ಇದ್ದಾರೆ. ಹಾಗೆ ಮಾಜಿ ಸಂಸದರಾಗಿರ್ತಕ್ಕಂಥ ರಮೇಶ್ ಕತ್ತಿಯವರು ಕೂಡ bjpಯಿಂದ ಈ ಬಾರಿ ಸ್ಪರ್ಧೆಯ ಅಖಾಡದಲ್ಲಿ ಇದ್ದಾರೆ. ಮಹಾಂತೇಶ್ ಕವಟಗಿಮಠ, bjp ನಾಯಕರಾಗಿರ್ತಕ್ಕಂಥ ಮಹಾಂತೇಶ್ ಕವಟಗಿಮಠ ಕೂಡ ಈ ಬಾರಿಯ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ bjpಯಲ್ಲಿ. ನೋಡಬೇಕು bjp ಯಾರಿಗೆ ಮಣೆಯನ್ನು ಹಾಕುತ್ತೆ ಅಂತ. ಯಾಕೆಂದರೆ bjpಗೆ ಈ ಬಾರಿ ಬಹುದೊಡ್ಡ ಹೊಡೆತ ಅಂತಕ್ಕಂಥದ್ದು ಲಕ್ಷ್ಮಣ ಸವದಿಯವರು ಪಕ್ಷವನ್ನು ತೊರೆದಿರ್ತಕ್ಕಂಥದ್ದು, ಲಕ್ಷ್ಮಣ ಸವದಿ ಬೆಂಬಲಿಗರು ಪಕ್ಷವನ್ನು ತೊರೆದಿರ್ತಕ್ಕಂಥದ್ದು bjpಗೆ ಬಹುದೊಡ್ಡ ಹೊಡೆತ ಅಂತಲೇ ಹೇಳಬಹುದು. ಈಗ congressನ ಗ್ಯಾರಂಟಿಗಳಿರೋದ್ರಿಂದ ಬಹುದೊಡ್ಡ ಪೈಪೋಟಿಯನ್ನು Chikkodi Loksabha ಕ್ಷೇತ್ರದಲ್ಲಿ congress ಕೊಡುತ್ತೆ. ಜೊತೆಗೆ ಇದೊಂದು ಹೈ ವೋಲ್ಟೇಜ್ ಕಣ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ. ಏಕೆಂದರೆ ಬಲಾಢ್ಯ ನಾಯಕರುಗಳ ನಡುವೆ ಹೋರಾಟ ಇರ್ತಕ್ಕಂಥದ್ದು Chikkodi Loksabha ಕ್ಷೇತ್ರ. ಹಾಗಾಗಿ ಈ ಬಾರಿ Chikkodi Loksabha ಕ್ಷೇತ್ರ ಒಂದು ಹೈ ವೋಲ್ಟೇಜ್ ಕಣ ಅಂತಲೇ ಹೇಳ್ಬೋದು. ಇನ್ನು congressನ ವಿಷಯಕ್ಕೆ ಬರೋದಾದರೆ congressನಲ್ಲಿ ಬಹಳ ದೊಡ್ಡ ಮಟ್ಟದ ಆಕಾಂಕ್ಷಿಗಳಿದ್ದಾರೆ. ಲಕ್ಷ್ಮಣರಾವ್ ಚಿಂಗಳೆ, congressನ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಲಕ್ಷ್ಮಣರಾವ್ ಚಿಂಗಳೆ ಅವರು ಈ ಬಾರಿ ಲೋಕಸಭೆಯ ಟಿಕೆಟನ್ನು congressನಿಂದ ಕೇಳ್ತಿದ್ದಾರೆ. ಪ್ರಕಾಶ್ ಹುಕ್ಕೇರಿ ಅವರು ಮಾಜಿ ಸಂಸದರ, ಅವರು ಕೂಡ ಟಿಕೆಟನ್ನು ಕೇಳ್ತಿದ್ದಾರೆ. ಚಿದಾನಂದ ಸವದಿ, ಲಕ್ಷ್ಮಣ್ ಸವದಿ ಅವರ ಪುತ್ರ ಚಿದಾನಂದ ಸವದಿ ಅವರು ಅಖಾಡದಲ್ಲಿದೆ. ಇನ್ನು ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ಟಿಕೆಟನ್ನು ಕೇಳ್ತಿದ್ದಾರೆ ಎನ್ನಲಾಗ್ತಿದೆ. ನೋಡಬೇಕು congressನಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ ಅನ್ನೋದು ಕಾದು ನೋಡಬೇಕು. ಯಾಕೆಂದರೆ ಬಹುದೊಡ್ಡ ನಾಯಕರುಗಳ ಮಕ್ಕಳುಗಳು ಇಲ್ಲಿ ಅಖಾಡದಲ್ಲಿ ಇರೋದ್ರಿಂದ ಇದು ಬಹುದೊಡ್ಡ ಹೈ ವೋಲ್ಟೇಜ್ ಕಣ ಅಂತ ಹೇಳ್ಬೋದು. Chikkodi Loksabha ಕ್ಷೇತ್ರ ಈ ಬಾರಿ ಯಾರ ತೆಕ್ಕೆಗೆ ಬೀಳುತ್ತೆ? ಏಕೆಂದರೆ bjpಗೆ ಸವದಿ ಹೊಡಿತಾ ಇದೆ. ಜೊತೆಗೆ bjpಗೆ ಲಾಭ ಅಂತಕ್ಕಂಥದ್ದು ಬಂದರೆ ಮೋದಿ ಒಂದು ಹವಾ, ಮೋದಿ ಹವಾ, ಹಿಂದುತ್ವದ ಹವಾ ಅಂತಲೇ ಹೇಳ್ಬೋದು. ಇಲ್ಲಿ ಲಕ್ಷ್ಮಣ ಸವದಿಯವರ ಪಕ್ಷಾಂತರ congressಗೆ ಯಾವ ರೀತಿಯ ಲಾಭವನ್ನು ತಂದು ಕೊಡುತ್ತೆ ಅನ್ನೋದನ್ನು ಕೂಡ ನಾವು ನೋಡಬೇಕು. ಜೊತೆಗೆ congressನಲ್ಲೂ ಕೂಡ ಒಂದಷ್ಟು ಅಭಿವೃದ್ಧಿಯ ಹೇಳಿಕೆಗಳನ್ನು ಈಗ ರಾಜು ಕಾಗೆ ಅವರು ಕೊಡ್ತಕ್ಕಂಥ ಹೇಳಿಕೆಗಳಾಗಿರ್ಬೋದು, ಈ ಎಲ್ಲ ಹೇಳಿಕೆಗಳು ಒಂದಷ್ಟು ಗೊಂದಲವನ್ನು ಉಂಟು ಮಾಡ್ತದೆ. ಬಿ ಜೆ ಪಿಯಲ್ಲಿ ಒಂದಷ್ಟು ಗೊಂದಲಗಳು ಇವೆ.
ಆಕಾಂಕ್ಷಿಗಳ ಸಂಖ್ಯೆ ಇರೋದ್ರಿಂದ ಬಿ ಜೆ ಪಿಯಲ್ಲೂ ಕೂಡ ಗೊಂದಲಗಳಿವೆ. Chikkodi Loksabha ಕ್ಷೇತ್ರದಲ್ಲಿ ಯಾವ ರೀತಿ ಲೆಕ್ಕಾಚಾರ ಇರುತ್ತೆ ಎರಡೂ ಪಕ್ಷಗಳದ್ದು, ಯಾವ ರೀತಿ ಪೈಪೋಟಿಯನ್ನು ಮಾಡ್ತಾರೆ ಅಂತ ಕಾದು ನೋಡಬೇಕು. ಸ್ನೇಹಿತರೆ, ನೀವು Chikkodi Loksabha ಕ್ಷೇತ್ರದ ವ್ಯಾಪ್ತಿಗೆ ಬರ್ತಿದ್ರೆ ನಿಮ್ಮ ನೆಚ್ಚಿನ ಸಂಸದರ ಹೆಸರನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಬಹುದು.